7/2022ರಂದು ಪಾವಗಡ ತಾಲೂಕಿನ ಬೊಮ್ಮತ್ತಳ್ಳಿ ಗ್ರಾಮದಲ್ಲಿ ರಮೇಶ್ ಎಂಬ ಯುವಕ ವಿದ್ಯುತ್ ಅಪಘಾತದಿಂದ ಮೃತಪಟ್ಟಿದ್ದ. ಈ ಯುವಕನ ಕುಟುಂಬಕ್ಕೆ ಇಂದು ಪಾವಗಡದ ಬೆಸ್ಕಾಂ ಇಲಾಖೆ ವತಿಯಿಂದ 5 ಲಕ್ಷದ ಪರಿಹಾರದ ಚೆಕ್ಕನ್ನು ಶಾಸಕರಾದ ಎಚ್.ವಿ. ವೆಂಕಟೇಶ್ ವಿತರಣೆ ಮಾಡಿದ್ದಾರೆ. ಈ ವೇಳೆ ಪಾವಗಡ ತಾಲೂಕಿನ ಸಹಾಯಕ ಇಂಜಿನಿಯರ್ ಆದಂಥ ಬಿ.ಜಿ. ಕೃಷ್ಣಮೂರ್ತಿ ಮತ್ತು ಇಂಜಿನಿಯರ್ ಆದ ಗೋಪಾಲ್, ನೌಕರರ ಸಂಘದ ಸೀನಾ ನಾಯ್ಕ್ ಮತ್ತು ದಿನೇಶ್ ಕುಮಾರ್, ತಾಂತ್ರಿಕ ಶಾಖೆಯ ಮತ್ತು ಬೆಸ್ಕಾಂ ಇಲಾಖೆಯ ಇತರೆ ನೌಕರರು ಈ ಒಂದು ವೇಳೆ ಹಾಜರಿದ್ದರು. ಜಿಲ್ಲಾ ಪಂಚಾಯಿತಿ ಗ್ರಾಮೀಣ ಕೈಗಾರಿಕಾ ವಿಭಾಗದಿಂದ ಪಾವಗಡ ತಾಲೂಕಿನ ವೃತ್ತಿನಿರತ ಕುಶಲ ಕರ್ಮಿಗಳಾದ ದೋಬಿ, ಸವಿತಾ ಸಮಾಜ ಮತ್ತು ಬೇಲ್ದಾರ್ ಕಾರ್ಮಿಕರಿಗೆ ಉಚಿತವಾಗಿ ಉಪಕರಣಗಳನ್ನು ಇಂದು ಶಾಸಕರಾದ ಎಚ್.ವಿ. ವೆಂಕಟೇಶ್ ವಿತರಣೆ ಮಾಡಿದ್ದಾರೆ. ಪಟ್ಟಣದ ತಾಲೂಕು ಪಂಚಾಯಿತಿಯ ಕಚೇರಿಯಲ್ಲಿ ಈ ಒಂದು ಉಪಕರಣಗಳನ್ನು ವಿತರಣೆ ಮಾಡಿದ್ದು, ಈ ವೇಳೆ ತಾಲೂಕು ಪಂಚಾಯತಿ ಇಒ ಜಾನಕಿರಾಮ್, ಪುರಸಭಾ ಸದಸ್ಯರಾದ ಪಿ.ಎಚ್. ರಾಜೇಶ್ ಮತ್ತು ಕಲ್ಪವೃಕ್ಷ ರವಿ ಸೇರಿದಂತೆ ಇತರೆ ಮುಖಂಡರುಗಳು ಹಾಜರಿದ್ದರು.
ಶಿವಣ್ಣ ಬಂದಿದ್ದಾರ?
11 ತಿಂಗಳ ಮಗುವನ್ನು ಪೋಷಕರು ಪಾವಗಡ ಪಟ್ಟಣದ ಅಂಬೇಡ್ಕರ್ ವಿಗ್ರಹದ ಬಳಿ ಮಂಗಳವಾರ ರಾತ್ರಿ ಬಿಟ್ಟು ಹೋಗಿರುವ ಘಟನೆ ಜರುಗಿದೆ. ರಾತ್ರಿ 12ರಿಂದ 1 ಗಂಟೆ ಸಮಯದಲ್ಲಿ ಸಾರ್ವಜನಿಕರು ಈ ಒಂದು ಮಗುವನ್ನು ಪಾವಗಡ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿದ್ದು, ಈ ಸಮಯದಲ್ಲಿ ಪಾವಗಡ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಕಿರಣ್ ಅವರು ಹೆಚ್ಚಿನ ನಿಗಾವಹಿಸಿ ಮಗುವಿಗೆ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಯಾರೋ ಪೋಷಕರು ಮಗುವನ್ನು ಬಿಟ್ಟು ತೆರಳಿದ್ದು, ಸಾರ್ವಜನಿಕ ವಲಯದಿಂದ ಈ ಒಂದು ಪೋಷಕರಿಗೆ ಇಡೀ ಶಾಪ ಹಾಕುತ್ತಿದ್ದಾರೆ. ಬನ್ನಿ ಹಾಗಾದರೆ ಈ ಬಗ್ಗೆ
Sir, HIV we have not done, only HBsAg.
ಸರ್ಕಾರಿ ಆಸ್ಪತ್ರೆಯ
ತಮ್ಮ ಹೆಸರು?
Doctor Shreya.
ವೈದ್ಯರಾದ doctor
Okay, Pavagada ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದೀರಲ್ವಾ? ಸೊ ಈ ಮಗು ಹೇಗಿದೆ ಅಂತ, ಆರೋಗ್ಯವಾಗಿದೆಯಾ ಅಂತ?
ಹೌದು. ಮಗುಗೆ ತೂಕ ತುಂಬ ಕಡಿಮೆ ಇದೆ.
ಹಾಂ
ಆಮೇಲೆ ರಿಪೋರ್ಟ್ಸಲ್ಲಿ ಬ್ಲಡ್ಡು ಕಡಿಮೆ ಬಂದಿತ್ತು.
ಹಾಂ
ಆಮೇಲೆ ಮಗು ಡಿಹೈಡ್ರೇಷನಲ್ಲಿ ಇದೆ, moderate dehydration with shock also ಇದೆ.
ಹಾಂ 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 ಹಾಂ
ಅದಕ್ಕೆ ಇದು IV fluids ಎಲ್ಲ ಹೋಗ್ತಾ ಇದ್ದೀನಿ ಇವಾಗ.
ಹಾಂ ಹಾಂ ಹಾಂ
ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಮಗು ಇಲ್ಲೇ ಇರಬೇಕು, ಅದು ಅಡ್ಮಿಟ್ ಆಗಿದೆ ಆಲ್ರೆಡಿ.
ಓಕೆ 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 ಎಷ್ಟು ದಿನ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ ಮೇಡಮ್ ಅವ್ರಿಗೆ?
1 ವೀಕ್ ಅಟ್ಲೀಸ್ಟ್ ಟೈಮ್ ತಗೊಳುತ್ತೆ.
ಹೌದಾ? Okay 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 okay.
ಈ ಮಗು ಯಾರು ಕರ್ಕೊಂಬಂದರು, ಏನು ಏನಾದರೂ ಗೊತ್ತಿದೆಯಾ? ತಮ್ಮ ಮಾಹಿತಿ ಇದೆಯಾ?
ಮಗು ಅದು ಹಾಸ್ಪಿಟಲ್ ಹೊರಗಡೆ ಹತ್ರ ಜನರಲ್ ಪಬ್ಲಿಕ್ ಫೌಂಡ್ ಹಿಮ್.
ಬಿಟ್ಟಿದ್ರಂತೆ. ಹಾಂ ಹಾಂ,
ಆಮೇಲೆ ಹಾಸ್ಪಿಟಲ್ ಸ್ಟಾಫ್ ಕರ್ಕೊಬಂದಿದೆ ಅಷ್ಟೇ.
ಕರ್ಕೊಂಬಂದು ಎಷ್ಟೊತ್ತಲ್ಲಿ ಮೇಡಮ್ ಕರ್ಕೊಂಬಂದ್ರು ಮಗುನ?
11:30 ನಿನ್ನೆ ನೈಟ್.
ನೈಟ್ ಒಂದು 12 1 ಗಂಟೆ ಅಲ್ಲ ಆ ಟೈಮಲ್ಲ?
ಹಾಂ,
ಓಕೆ ಓಕೆ ಓಕೆ. ಈಗ ಸಿಚುವೇಶನ್ ಹೇಗಿದೆ ಅಂತ ಮಗುದು, ಪರವಾಗಿಲ್ವಾ?
ಇವಾಗ ನೈಟಿಂದ ಸ್ವಲ್ಪ ಬೆಟರ್ ಇದೆ ಇವಾಗ.
ಹಾಂ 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 ಹಾಂ.
ಬಟ್ ಅವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಏನೂ ಮಾತಾಡ್ತಾ ಇಲ್ಲ, ಅಳ್ತಾನೂ ಇಲ್ಲ, ಸ್ವಲ್ಪ ಅಳ್ತಿದೆ But ಊಟ ಸರಿಯಾಗಿ.
Okay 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 okay. Age ಏನಿದೆ ಮೇಡಮ್? ಏಜ್ ಏನಿದೆ ಆ ಮಗುದು ಅಂದಾಜು?
ಏಜ್ 11 ತಿಂಗಳು 1 ಇಯರ್ ಇರ್ಬೋದು.
ಹ್ಞೂ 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 ಹ್ಞೂ. ಅಲ್ಲ, ಈ ಮಗು ಪೇರೆಂಟ್ಸ್ ಈ ಮುಂದೆ ಏನಾದರೂ ಇಲ್ಲಿ ಬಂದಿದ್ದೀರಾ ಟ್ರೀಟ್ಮೆಂಟ್ಗೆ? ಏನಾದರೂ ಬಂದಿದ್ದೀರಾ ಪಾವಗಡಕ್ಕೆ? ಬಂದಿಲ್ವಲ್ಲ?
ಯಾರೂ ಬಂದಿಲ್ಲ.
Okay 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 okay, thank you.
Pavagada ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಶುಕ್ರವಾರ ಅಂದರೆ ಇಂದು ಜನಿಸಿದ ಸುಮಾರು 5 ಮಕ್ಕಳಿಗೆ ಸರ್ವಧರ್ಮ ಆಶ್ರಮದ ಶಾಂತಿಪೀಠದ ಪೀಠಾಧ್ಯಕ್ಷರಾದ ರಾಮಮೂರ್ತಿ ಸ್ವಾಮೀಜಿಗಳು ಅವರಿಗೆ ಆರೋಗ್ಯದ ಕಿಟ್ಗಳನ್ನು, ಹೆಲ್ತ್ ಕಿಟ್ಟನ್ನು ವಿತರಣೆ ಮಾಡಿದ್ದಾರೆ.
ಓಂ ಶ್ರೀ ಗುರುಭ್ಯೋ ನಮಃ. ಸರ್ವಧರ್ಮ ಶಾಂತಿ ಪೀಠದಿಂದ 13 ವರ್ಷದಿಂದ ಸತತವಾಗಿ ಅನೇಕ ಕರೋನಾ ಸಮಯದಲ್ಲಿ ಬಡವರಿಗೆ, ನಿರ್ಗತಿಕರಿಗೆ ಮತ್ತು HIV ಸೋಂಕಿತರು ಕೂಡ ಮನೆ ಕೂಡ ಕಟ್ಟಿಸಿಕೊಡಲಾಗಿದೆ ಗುಟ್ಟಳ್ಳಿಯಲ್ಲಿ ಮತ್ತು ಅನೇಕ ಗ್ರಾಮದಲ್ಲಿ ಸುತ್ತಿ ಅನೇಕ ಅವ್ರ ಕಷ್ಟಗಳನ್ನು ಅರಿತು ಸರ್ವಧರ್ಮ ಶಾಂತಿ ಪೀಠ ಸತತವಾಗಿ ನಾವು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗ್ತಾಯಿದ್ದೀವಿ. ಇವತ್ತು ಅಂದುಕೊಂಡ ರೀತಿಯಾಗಿ ಪಾವಗಡ ತಾಲೂಕಿನ ತಾಯಿ ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಈ ದಿನ ಸರ್ಕಾರಿ, ಹೌದು, ಸರ್ಕಾರಿ ತಾಯಿ ಮಕ್ಕಳ ಆಸ್ಪತ್ರೆ ಭೇಟಿ ನೀಡಿ ಇವತ್ತು ಜನಿಸಿದ ಮಕ್ಕಳಿಗೆ ಕಿಟ್ಟನ್ನು ವಿತರಿಸಲಾಯಿತು.
ಸರ್ಕಾರಿ ತಾಯಿ ಮಕ್ಕಳ ಆಸ್ಪತ್ರೆನಾ? ಹಾಂ. ಹ್ಞೂ. ಹಾಂ.
ಇನ್ನೂ ಜನರಿಗೆ ಭವಿಷ್ಯತ್ತಿನ ಇನ್ನೂ ಉನ್ನತ ಕಾರ್ಯಕ್ರಮ ಮಾಡಬೇಕಂತ ಬಯಸ್ತಿದ್ವಿ. ಶುಭವಾಗಲಿ ತಮ್ಮೆಲ್ಲರಿಗೆ. ಓಂ ಶಾಂತಿ. ನಮ್ಮ ಹೆಸರು ಬಂದು ಸ್ವಾಮಿ ರಾಮಮೂರ್ತಿ, ಸರ್ವಧರ್ಮ ಶಾಂತಿ ಪೀಠ, ಪಾವಗಡ.
ಇಷ್ಟೊತ್ತು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ನಾನು ನಿಮ್ಮ ಸತ್ಯ ಲೋಕೇಶ್.